Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ವೀಡಿಯೋ ಸ್ಟಾರ್ಟ್ ಮಾಡ್ಕೊ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವೀಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ದಿನಕ್ಕೆ ಎಷ್ಟು ಲೀಟರ್ ಎಳೆನೀರು ಕುಡಿಯಬಹುದು? Options: 2 litre, 2 - 1 litre, 3 litre, 1 - 3 litre. ಸರಿಯಾದ ಉತ್ತರ 1 - 3 ಕುಡಿಬೋದು. ಎರಡನೇ ಕ್ವಶನ್ ನೋಡೋಣ ಬನ್ನಿ. ಮಾನವನ ಹಲ್ಲುಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: 32, 22, 38, 19. ಸರಿಯಾದ ಉತ್ತರ 32 ಹಲ್ಲುಗಳು ಇರುತ್ತವೆ. ಮೂರನೇ ಕ್ವಶನ್ ನೋಡೋಣ ಬನ್ನಿ. ಮಾನವನ ದೇಹದಲ್ಲಿ ಎಷ್ಟು ಶೇಕಡ ನೀರು ಇರುತ್ತದೆ? ಆಪ್ಷನ್ಸ್: 30%, 50%, 60%, 20%. ಸರಿಯಾದ ಉತ್ತರ 60% ನೀರು ಇರುತ್ತದೆ. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಮಾನವನ ದೇಹದಲ್ಲಿ ಎಷ್ಟು ಶೇಕಡ ರಕ್ತ ಇರುತ್ತದೆ? ಆಪ್ಷನ್ಸ್: 15, 10, 20, 5. ಸರಿಯಾದ ಉತ್ತರ 5. ಐದನೇ ಕ್ವಶನ್ ನೋಡೋಣ ಬನ್ನಿ. ಮಾನವನ ದೇಹದಲ್ಲಿ ಮೂತ್ರಪಿಂಡಗಳ ಸಂಖ್ಯೆ? ಆಪ್ಷನ್ಸ್: 3, 2, 5, 6. ಸರಿಯಾದ ಉತ್ತರ 2. ಫ್ರೆಂಡ್ಸ್, ಇಲ್ಲಿ ತನಕ ನನ್ನ ವೀಡಿಯೋಸ್ ನೋಡ್ತಾ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡಿಗೂ ಶೇರ್ ಮಾಡ್ತಾ ಅನ್ನುತ್ತಾ, thank you so much. Video ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ.